ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಮಧ್ಯಾಹ್ನ ಮೇಲೆ ಸಡನ್ನಾಗಿ ವ್ಲಾಗ್ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಬೆಳಗ್ಗೆ ಟಿಫನ್ ಬಂದುಬಿಟ್ಟು ದೋಸೆ ಎಲ್ಲ ಮಾಡಿದ್ವಿ ಅಲ್ವಾ, ಅದಕ್ಕೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು. ಪಾತ್ರೆನೆಲ್ಲ ಬೇಗ ಬೇಗ ವಾಶ್ ಮಾಡ್ಕೊಂಡ್ಬಿಟ್ಟು ಮಧ್ಯಾಹ್ನಕ್ಕೆ ಅಂತ ಅಡುಗೆ ಮಾಡೋಣ ಅಂತ ಶುರು ಮಾಡ್ಕೊಳ್ತಾ ಇದ್ದೀನಿ. ಪಾತ್ರೆ ಜಾಸ್ತಿ ಆಗುತ್ತೆ ನಮ್ಮ ಮನೇಲಿ, ಮಕ್ಕಳು ಮತ್ತು ಯಶು ಇರೋದ್ರಿಂದ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಅಷ್ಟೇ ಏನೇನಾದ್ರು ಮಧ್ಯೆ ಮಧ್ಯೆ ಜಾಸ್ತಿ ತಿಂತಾ ಇರ್ತೀನಿ ಅಲ್ವಾ, ತಟ್ಟೆ ಜಾಸ್ತಿ ಆಗ್ತಾ ಇರುತ್ತೆ, ಪಾತ್ರೆನೇ ಜಾಸ್ತಿ ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಏನಾದ್ರು ಹಣ್ಣು ಏನಾದ್ರು ಜಾಸ್ತಿ ಇದ್ದಾಗ ನಾನು ಜ್ಯೂಸ್ ಎಲ್ಲ ಮಾಡ್ತಾ ಇರ್ತೀನಿ, ಅದರಿಂದಾಗಿ ಸ್ವಲ್ಪ ಪಾತ್ರೆ ಎಲ್ಲ ಜಾಸ್ತಿ ಆಗ್ತಾ ಇರುತ್ತೆ. ಇವಾಗ ಪಾತ್ರೆನ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಪಾತ್ರೆ ವಾಶ್ ಮಾಡ್ಕೊಂಡ್ಬಿಟ್ರೆ ಅಡುಗೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ರೈಸಿಗೇನು ಇಟ್ಟಿದ್ದೀನಿ ಫ್ರೆಂಡ್ಸ್. ಆ ರೈಸು ಸಹಿತ ಆಗಿದೆ, ಕುಕ್ಕರಲ್ಲಿ ರೈಸ್ ಆಗಿದೆ, ಇಟ್ಟಿದೆ. ದೋಸೆ ಹಿಟ್ಟನ್ನು ಮಧ್ಯಾಹ್ನ ತಿಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗುತ್ತೆ, ಸಂಜೆಗೆ ಉಯ್ಕೊಂಡ್ರಾಯ್ತು. ಮಧ್ಯಾಹ್ನಕ್ಕೆ ಸ್ವಲ್ಪ ರಾಗಿ ಗಂಜಿ ಆ ರೀತಿ ಏನಾರು ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಬಾಡಿ ಹೀಟ್ ಆಗ್ತಾ ಇರುತ್ತೆ, ಎಲ್ರಿಗೂ ಸಹಿತ ತುಂಬ ಬಾಡಿ ಹೀಟ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರನೇ ಈ ಟೈಮಲ್ಲಿ ನಾವು ಬೆಳಗ್ಗೆ ಟೈಮು ಇಲ್ಲಾಂದರೆ ಮಧ್ಯಾಹ್ನ ಟೈಮು ರಾಗಿ ಗಂಜಿ ಕುಡಿದ್ರೆ ತುಂಬ ತಂಪಂತ ಅನಿಸುತ್ತೆ. ಬೆಳಗ್ಗೆ ಎದ್ದೇ ಕುಡಿಬೇಕು, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿದು ಕುಡಿಯೋದಕ್ಕಿಂತ ಸ್ವಲ್ಪ ತಣ್ಣಗಿರೋದು ಕುಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೆ ಸ್ವಲ್ಪ ಇವಾಗ ರಾಗಿ ಗಂಜಿನ ಬೇಗ ಮಾಡಿ ಇಟ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ ಅಂತ ಯಶು ಮಲಗಿಸಿದ್ದೀನಿ. ಯಶು ಮಲಗೋ ಟೈಮಲ್ಲಿ ಈ ಥರದ್ದೆಲ್ಲ ಕೆಲಸ ಮಾಡ್ಕೋಬೇಕಾಗುತ್ತೆ. ಯಶು ಎದ್ದಾಗ ಯಾವುದೇ ರೀತಿಯ ಕೆಲಸನೂ ಸಹಿತ ಮಾಡೋದಕ್ಕಾಗೋದಿಲ್ಲ. ನೋಡಿ ಎಷ್ಟು ನಿಧಾನಕ್ಕೆ ಪಾತ್ರೆ ಇಡ್ತಿದ್ದೀನಿ ಅಂತ ನೀವೇ ನೋಡ್ತಿರ್ಬೋದು. ಯಾಕೆ ಅಂತಂದರೆ ಅವಳಿಗೆ ಒಂಚೂರು ಸೌಂಡ್ ಆಯಿತು ಅಂದರೆ ಸಾಕು, ಎದ್ದು ಓಡಿ ಬಂದುಬಿಡ್ತಾಳೆ. ಅಮ್ಮ ಏನು ಮಾಡ್ತಿದ್ದೀಯ ನೀನು ಅಂತ ಎದ್ದು ಓಡಿ ಬರ್ತಾಳೆ ಅಂತ ನಾನು ನಿಧಾನಕ್ಕೆ ಪಾತ್ರೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಅವಳು ಎದ್ಮೇಲೆ ಸ್ವಲ್ಪ ಜಾಸ್ತಿ ಕೆಲಸ ಆದರೆ ಅವಳನ್ನೇ ನೋಡ್ಕೊಂಡಿರೋದಕ್ಕಾಗೋದಿಲ್ಲ ಅಲ್ವಾ, ಜಾಸ್ತಿ ಕೆಲಸ ಆಗಿಬಿಟ್ರಂತೂ ಮಾಡೋದಕ್ಕೂ ಸಹಿತ ಆಗೋದಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ನಾನು ಅವಳು ಮಲಗಿದ ಟೈಮಲ್ಲೇ ಸ್ವಲ್ಪ ಸ್ವಲ್ಪನೇ ಸೌಂಡ್ ಮಾಡ್ದಿರೋ ಥರ. ಇಲ್ಲಿ ಪಾತ್ರೆ ಎಲ್ಲ ವಾಶ್ ಮಾಡಿದ ನಂತರ ಹಾಗೆ ಗ್ಯಾಸಲ್ಲೆಲ್ಲ ಸ್ವಲ್ಪ ಗಲೀಜಾಗಿರುತ್ತೆ ಅಲ್ವಾ, ಬೆಳಗ್ಗೆ ಟಿಫನ್ ಮಾಡಿರ್ತೀವಿ, ದೋಸೆ ಹಿಟ್ಟೆಲ್ಲ ಅಲ್ಲಲ್ಲೇ ಉದ್ರಿತ್ತು. ಅದಕ್ಕೆ ಸ್ವಲ್ಪ ಗ್ಯಾಸನ್ನು ಸಹಿತ ಹಾಗೆ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ ಅಂತ ಗ್ಯಾಸನ್ನು ಸಹಿತ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಆವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ಕಿಚನ್ನು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆವಾಗವಾಗ ತುಂಬ ಚೆನ್ನಾಗಿ ಕಿಚನನ್ನು ಕ್ಲೀನ್ ಮಾಡ್ಕೊಳ್ತಾ ಇರಬೇಕಂತ. ಈಗ ಬೆಳಗ್ಗೆ ಟಿಫನ್ ಮಾಡಿದ ತಕ್ಷಣ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಈ ರೀತಿ ಒರೆಸ್ಕೊಂಬಂದರೆ ತುಂಬ ಚೆನ್ನಾಗಿರುತ್ತೆ. ಅಡುಗೆ ಮನೆಯೂ ಸಹಿತ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಅದೇ ರೀತಿ ಮಾಡೋದು. ಟಿಫನೆಲ್ಲ ಆದಿದ ನಂತರ ಪಾತ್ರೆ ಏನು ಪಾತ್ರೆ ಇರುತ್ತೆ ಎಲ್ಲ ಪಾತ್ರೆನೂ ವಾಶ್ ಮಾಡಿ ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಂದ್ಬಿಡ್ತೀನಿ. ಇಲ್ಲಾಂದರೆ ಒಂದೇ ಸರಿ ಕ್ಲೀನ್ ಮಾಡೋದು ಅಂದರೆ ಆಗೋದಿಲ್ಲ. ಆವಾಗಿಂದ ಆವಾಗಲೇ ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೊಂಬಿಟ್ರೆ ಕಿಚನ್ನು ಸಹಿತ ಚೆನ್ನಾಗಿರುತ್ತೆ, ನಮಗೂ ಸಹಿತ ತುಂಬ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಕಿಚನೆಲ್ಲ ಹಾಗೆ ಮೇಲೆ ಮೇಲೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಬಟ್ಲು ಹುಡುಕ್ತಾ ಇದ್ದೀನಿ, ಬಟ್ಲೆ ಸಿಗ್ತಾಯಿಲ್ಲ. ಅದು ಬೇರೆ ಪಾತ್ರೆ ಎಲ್ಲ ವಾಶ್ ಮಾಡಿದ್ದೀನಿ ಅಲ್ವಾ, ಅದರೊಳಗಡೆನೇ ಇದೆ. ಅದನ್ನು ತೆಕ್ಕೋಬೇಕು ಅಂದರೆ ಸೌಂಡ್ ಆಗಿಬಿಡುತ್ತೆ, ಯಶು ಎಲ್ಲೆದ್ದೊಳ್ಬಿಡ್ತಾಳೆ ಅಂತ ಅದಕ್ಕೆ ನೋಡ್ತಾ ಇದ್ದೀನಿ ಯಾವುದಕ್ಕೆ ಹಾಕೊಂಡು ಕಲಿಸ್ಕೊಂಡ್ಬಿಡೋದು ಅಂತ. ಹೇಗೋ ಒಂದು ಪಾತ್ರೆ ಸಿಕ್ತು. ಬಿಸಿನೀರು ಇಟ್ಟಿದ್ದೀನಿ, ಚೆನ್ನಾಗಿ ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ರಾಗಿ ಗಂಜಿ ನಾನು ಇದೇ ರೀತಿ ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಚೆನ್ನಾಗಿ ಬೇಯುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಸಹಿತ ರಾಗಿ ಗಂಜಿ ಕುಡಿದ್ರೆ ಹೊಟ್ಟೆ ನೋವು ಬರೋದು ಅದ್ಯಾವುದು ಸಹಿತ ಆಗೋದಿಲ್ಲ, ಹೊಟ್ಟೆಲಿ ಇರಿಟೇಷನ್ ಆಗೋದು ಅದು ಯಾವುದು ಸಹಿತ ಆಗೋದಿಲ್ಲ. ಈ ರೀತಿಯಾಗಿ ರಾಗಿ ಗಂಜಿ ಮಾಡಿ ಫಸ್ಟು ಬಿಸಿನೀರನ್ನು ಇಡಬೇಕಾಗುತ್ತೆ, ಚೆನ್ನಾಗಿ ಬಿಸಿನೀರು ಕಾಯೋದಕ್ಕೆ ಇಡಬೇಕಾಗುತ್ತೆ. ನೀವು ಒಂದು ಬ ಒಂದು ಬಟ್ಲಷ್ಟು ರಾಗಿ ಹಿಟ್ಟು ಹಾಕ್ತಿದ್ದೀರಾ ಅಂತ ಅಂದರೆ ಮೂರು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ತೆಳುವಾಗಿ ಬೇಕು ಅಂದರೆ ಮೂರುವರೆ ಕಪ್ಪು ನಾಲ್ಕು ಕಪ್ಪಷ್ಟು ಸಹಿತ ನೀವು ನೀರನ್ನು ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಇಲ್ಲಿ ಅದೇ ರೀತಿ ಅಳತೆ ಮಾಡಿ, ನೀವು ಅಳತೆ ಗೊತ್ತಾಗಲಿಲ್ಲ ಅಂದರೆ ಮಾಡಬೇಕಾಗುತ್ತೆ. ನಾನೇನು ಅಳತೆ ಮಾಡಿಲ್ಲ, ಹಾಗೆ ನೀರು ಇದ್ದಿದ್ದೀನಿ. ಇವಾಗ ನೋಡಿ ಬಿಸಿನೀರು ಚೆನ್ನಾಗಿ ಕಾದಿದೆ, ಬಿಸಿನೀರು ಚೆನ್ನಾಗಿ ಕಾಯಬೇಕು. ಈಗ ರಾಗಿ ಹಿಟ್ಟನ್ನು ನೀರಲ್ಲಿ ಕಲಿಸ್ಕೊಂಡ್ಬಿಟ್ಟು ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಂಜಿ ಥರ ರಾಗಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡೆ ಅದರೊಳಗಡೆ ಹಾಕ್ಕೊಳ್ಬೇಕಾಗುತ್ತೆ. ಎಷ್ಟು ತೆಳುವಾಗಿ ಮಾಡ್ಕೊಳ್ತೀರೋ ಅಷ್ಟೇ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಬರ್ತಾ ಬರ್ತಾ ಗಟ್ಟಿ ಆಗಿಬಿಡುತ್ತೆ, ತಣ್ಣಗಾದ್ಮೇಲೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಜಾಸ್ತಿ ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡಿ ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ರಾಗಿ ಗಂಜಿ ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ರೆ ಸೂಪರಾಗಿರುತ್ತೆ. ಇಲ್ಲಿ ಉಪ್ಪು ಇನ್ನೂ ಇವಾಗಲೇ ಹಾಕೋದಿಲ್ಲ, ಅಮ್ಮಗೆ ಬೇಕು ಅಲ್ವಾ, ಅಮ್ಮಗೆ ಸಪ್ರೇಟು ತೆಗೆದಿಡಬೇಕು, ಸೆಪ್ಪೆ ತಿನ್ನಬೇಕು. ಇವಾಗ ಸ್ವಲ್ಪ ಬಿ ಪಿ ಜಾಸ್ತಿ ಆಗಿದೆ ಅಮ್ಮಂಗೆ. ಫಸ್ಟು ರಾಗಿ ಗಂಜಿ ಮಾಡಿದ ಮೇಲೆ ಅಮ್ಮಂಗೆ ತಿಕ್ಕಿ ನಾವು ಆಮೇಲೆ ಉಪ್ಪನ್ನು ಹಾಕ್ಕೊಳ್ಬೇಕಾಗುತ್ತೆ. ಅದಕ್ಕೆ ಅಂತ ಬರೀ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಈ ರೀತಿ ಬೇಯಿಸ್ಕೊಳ್ಬೇಕಾಗುತ್ತೆ. ನೀರನ್ನು ಹಾಕೊಂಡಿದ ನಂತರ ನೀಟಾಗಿ ತಿರುಗಿಸ್ತಾ ಇರಬೇಕಾಗುತ್ತೆ, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ತಿರುಗಿಸಿದ ನಂತರ ಒಂದು ಮೂರು ನಿಮಿಷಗಳ ಕಾಲ ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಂಡ್ಬಿಟ್ರೆ ರಾಗಿ ಗಂಜಿ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಮಸಾಲ ರಾಗಿ ಗಂಜಿನೂ ಸಹಿತ ಮಾಡ್ಬೋದು. ಇವಾಗ ಸದ್ಯಕ್ಕೆ ಮಾಮೂಲಿ ಪ್ಲೈನ್ ರಾಗಿ ಗಂಜಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೋಸಂಬರಿ ತಿನ್ನೋಣ ಅಂತ ತ ಯಾವುದಪ್ಪ ಹೆಸರುಬೇಳೆ ನೆನೆಸಿಟ್ಟಿದ್ದೆ ಫ್ರೆಂಡ್ಸ್. ನನಗೆ ಹೆಸರುಬೇಳೆ ತೊಗರಿಬೇಳೆ ಎರಡು ಹೇಳ್ಬೇಕಾದ್ರೆ ಸ್ವಲ್ಪ ಕನ್ಫ್ಯೂಸನ್ ಆಗ್ತಾ ಇರುತ್ತೆ, ಅದಕ್ಕೆ ತೊದಲಿಸ್ಕೊಂಡು ಹೇಳ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಹೆಸರುಬೇಳೆ ಕೋಸಂಬರಿ ಮಾಡ್ಕೊಳ್ಳೋಣ ಅಂತ. ಹೆಸರುಬೇಳೆ ತುಂಬ ಜಾಸ್ತಿ ಇತ್ತು. ಹೆಸರುಬೇಳೆ ಪಾಯಸನೂ ಸಹಿತ ಅವಾಗವಾಗ ಮಾಡ್ಕೊಳ್ತೀನಿ. ನನ್ನ ವಿಡಿಯೋ ನೋಡ್ತಿರೋರಿಗೆ ಗೊತ್ತಾಗ್ತಿರುತ್ತೆ, ಸ್ಯಾಟರ್ಡೆ ಬಂತು ಅಂದರೆ ನಮ್ಮ ಮನೇಲಿ ಹೆಸರುಬೇಳೆ ಪಾಯಸ ಪ್ರಸಾದಕ್ಕೆ ಇಡಲೇಬೇಕು. ಅದಕ್ಕೋಸ್ಕರನೇ ಹೆಸರುಬೇಳೆ ಪಾಯಸನೂ ಸಹಿತ ಮಾಡ್ತಿರ್ತೀನಿ. ಇವಾಗ ಸದ್ಯಕ್ಕೆ ನಾನು ಹೆಸರುಬೇಳೆ ಕೋಸಂಬರಿ ಮಾಡೋಣ ಅಂತ ಕೋಸಂಬರಿ ಮಾಡ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ಹರ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿಯಾಗಿ ಸೌತೆಕಾಯಿ ಸಹಿತ ತುಂಬ ಚೆನ್ನಾಗಿ ಯಾರಿಗೆಲ್ಲ ಬಾಡಿಲಿ ನೀರಿನ ಅಂಶ ಇರೋದಿಲ್ವ, ಡಿಹೈಡ್ರೇಟ್ ಆಗ್ತಿರ್ತೀರ ನೋಡಿ, ಅಂಥವ್ರಿಗಂತೂ ಈ ರೀತಿ ಸೌತೆಕಾಯಿ ತಿನ್ನೋದ್ರಿಂದ ತುಂಬಾ ಒಳ್ಳೆ ಲಾಭ. ಮಕ್ಕಳಂತೂ ಈ ಟೈಮಲ್ಲಿ ಡಿಹೈಡ್ರೇಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆ ಅಂತಂದರೆ ಬಿಸಿಲಲ್ಲಿ ಜಾಸ್ತಿ ಹೊತ್ತು ಆಟ ಆಡ್ತಾ ಇರ್ತಾರೆ ಮಕ್ಕಳು, ಜಾಸ್ತಿ ನೆಗ್ದಾಡೋದು ಅದೆಲ್ಲ ಮಾಡ್ತಾ ಇರ್ತಾರಲ್ವ, ಮಕ್ಕಳಿಗೆ ಜಾಸ್ತಿ ಬಾಯಾರಿಕೆ ಆಗ್ತಾ ಇರುತ್ತೆ, ತುಂಬ ಬಾಯಾರಿಕೆ ಆಗ್ತಾ ಇರುತ್ತೆ. ನಮಗಿನ್ನ ಜಾಸ್ತಿ ಮಕ್ಕಳು ಬಾಯಾರಿಕೆ ಆಗ್ತಾ ಇರುತ್ತೆ. ನಮ್ಮ ಯಶು ಅಂತೂ ದಿನಕ್ಕೆ ಎಷ್ಟು ಸರಿ ನೀರು ಕುಡಿತಾಳೆ ಗೊತ್ತಾ? ಅವಳೇ ಲೋಟ ತೊಗೊಂಡು ಕುಡಿತಾಳೆ, ಕಿಚನೆಲ್ಲ ಫುಲ್ಲು ಗಲೀಜು ಮಾಡಿಕ್ತಾಳೆ, ನೀರಂತೂ ಫುಲ್ಲು ನಿಂತಿರುತ್ತೆ ನಮ್ಮ ಮನೇಲಿ ನೀರು. ಅವಳಿಗೆ ಬಾಯಾರಿಕೆ ಆಗ್ತಾ ಇರುತ್ತೆ ಅಲ್ವಾ, ಬಾಟ್ಲಲ್ಲಿ ಹಾಕಿಕೊಟ್ರು ಸಹಿತ ಅವಳಿಗೆ ಕುಡಿಯೋದಿಲ್ಲ. ಬಾ ನೆಲ್ಲಿಲಿ ಇಟ್ಕೊಂಡು ಲೋಟದಲ್ಲಿ ಇಟ್ಕೊಂಡು ಕುಡಿಬೇಕು. ಅದರಿಂದ ಏನೋ ಒಂದು ಮಾಡ್ಕೊಳ್ಳಿ ಅಂತ ಸದ್ಯ ನೀರಾದ್ರು ಜಾಸ್ತಿ ಕುಡೀಲಿ ಅಂತ ನಾನು ಈ ಒಂದು ಟೈಮಲ್ಲಿ ನೀರು ಹೆಚ್ಚಾಗಿ ಕುಡಿಬೇಕಾಗುತ್ತೆ. ಇಲ್ಲಾಂದರೆ ಮಕ್ಕಳು ಒಂಥರ ತುಂಬ ಸಣ್ಣ ಆಗೋದು ಮತ್ತು ಡ್ರೈ ಸ್ಕಿನ್ ಅಂತೂ ಹೆಚ್ಚಾಗಿ ಕಾಣಿಸ್ಕೊಂಡ್ಬಿಡುತ್ತೆ ಮಕ್ಕಳಿಗೆ ಈ ಟೈಮಲ್ಲಿ. ನೋಡಿ, ಸೌತೆಕಾಯಿನೂ ಸಹಿತ ನೀಟಾಗಿ ತುರಿದಿಟ್ಕೊಂಡಿದ್ದೀನಿ, ಅದ್ರ ರಸನೂ ಸಹಿತ ಹಿಂಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಸೌತೆಕಾಯಿ ತುರಿದಿಟ್ಕೊಂಡಿದ ನಂತರ ಆ ರಸ ಹಿಂಡ್ಕೊಂಡಿದ್ದೀನಿ. ಆ ರಸನ ವೇಸ್ಟ್ ಮಾಡೋದಿಲ್ಲ ಫ್ರೆಂಡ್ಸ್. ಆ ರಸನ ಒಬ್ಬೊಬ್ಬರು ಸೌತೆಕಾಯಿ ರಸನ ಹಿಂಡ್ಕೊಂಡಿದ ನಂತರ ಕೋಸಂಬರಿಗೆ ಹಾಕ್ಕೊಳ್ತೀರಲ್ವ, ಹಿಂಡ್ಕೊಂಡಿದ ನಂತರ ನೀವು ಯಾವುದೇ ಕಾರಣಕ್ಕೂ ಸಹಿತ ಈ ರೀತಿ ಬಿಸಾಕೋಕೆ ಹೋಗಬೇಡಿ. ತುಂಬ ಉಪಯೋಗ ಇದೆ ಈ ಒಂದು ಸೌತೆಕಾಯಿ ರಸದಲ್ಲಿ. ಅದರಲ್ಲೂ ನಮ್ಮ ಸ್ಕಿನ್ನಿಗಂತೂ ಹೇಳಿ ಮಾಡಿಸಿರೋ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ಬೇರೆ ಬೇರೆ ಥರದ್ದು ಇದು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ನೀವು ಫೇಸ್ ಪ್ಯಾಕನ್ನು ಮಾಡ್ಕೊಂಡು ಇದು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನಾನಿಲ್ಲಿ ಸದ್ಯಕ್ಕೆ ಮಾತ್ರ ಬರೀ ಸೌತೆಕಾಯಿ ರಸದಲ್ಲಿ ಈ ರೀತಿಯಾಗಿ ನೀಟಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ತುಂಬಾ ಡ್ರೈ ಸ್ಕಿನ್ ಇರುತ್ತೆ ಮತ್ತು ತುಂಬ ಮುಖ ಸಿಪ್ಪೆ ಸಿಪ್ಪೆ ಥರ ವೈಟ್ ವೈಟುಗೆ ಬರ್ತಾ ಇದೆ, ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಇದೆ, ತುಂಬ ಮೇಯ್ನು ಮುಖ ಎಲ್ಲ ತುಂಬ ಬಿಸಿ ಬಿಸಿ ಆಗ್ತಾ ಇದೆ ಇತ್ತೀಚೆಗೆ, ತುಂಬ ಸಡನ್ನಾಗಿ ಕಪ್ಪಾಗ್ತಾ ಇದ್ದೀರಾ ಅಂತಂದರೆ ಮೇಯ್ನು ಸಡನ್ನಾಗಿ ಒಬ್ಬೊಬ್ಬರು ಕಪ್ಪಾಗಿಬಿಡ್ತೀರಾ, ಶೈನಿಂಗೇ ಕಾಣ್ತಾ ಇರೋದಿಲ್ಲ. ಎಷ್ಟೇ ಚೆನ್ನಾಗಿ ಎಷ್ಟೇ ಮುಖ ತೊಳ್ಕೊಂಡ್ರು ಸಹಿತ, ಎಷ್ಟೇ ಕ್ರೀಮ್ ಹಚ್ಚಿದ್ರು ಸಹಿತ ಒಬ್ಬೊಬ್ಬರು ಫೇಸು ತುಂಬ ಶೈನಿಂಗಾಗಿ ಕಾಣೋದಿಲ್ಲ. ಅಂಥವ್ರು ಈ ಒಂದು ಸೌತೆಕಾಯಿ ಫೇಸ್ ಪ್ಯಾಕನ್ನು ಹಚ್ಚೋದ್ರಿಂದ ತುಂಬ ಅಂದರೆ ತುಂಬ ಶೈನಿಂಗಾಗಿ ಕಾಣ್ತೀರಾ ಫ್ರೆಂಡ್ಸ್. ವೀಕ್ಲಿ ಒಂದು ತ್ರೀ ಟೈಮ್ ಆದ್ರು ಹಚ್ಚಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಪೀಸು ನೀವು ಕಟ್ ಮಾಡ್ಕೊಂಡು ನಂತರ ರಸ ಹಿಂಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಸಹಿತ ಒಂದೊಂದು ಪೀಸು ಸೌತೆಕಾಯಿಯನ್ನು ಕಟ್ ಮಾಡ್ಕೊಂಡು ಅದ್ರ ಮೇಲೆ ಒಂಚೂರು ಚುಚ್ಕೊಂಡು ರಸ ಬರೋ ಥರ ಮಾಡ್ಕೊಂಡು ಫೇಸ್ ಫುಲ್ಲು ಅಪ್ಲೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಉಪಯೋಗ ಆಗುತ್ತೆ. ಯಾವಾಗಲಾದ್ರು ಬೇರೆ ಟೈಮಲ್ಲಿ ಫ್ರೀ ಇದ್ದಿದ್ದ ಟೈಮಲ್ಲಿ ನನ್ನ ಸ್ಕಿನ್ ಕೇರನ್ನು ತೋರಿಸ್ತೀನಿ. ಮೇಯ್ನ್ ಸೌತೆಕಾಯಿ ಫೇಸ್ ಪ್ಯಾಕ್ ಹಚ್ಕೊಳ್ಳಿ ಈ ಒಂದು ಟೈಮಲ್ಲಿ. ಬಿಸಿ ಬೇಸಿಗೆ ಕಾಲದಲ್ಲಂತೂ ಸೌತೆಕಾಯಿ ಫೇಸ್ ಪ್ಯಾಕ್ ಹೇಳಿ ಮಾಡಿಸಿರೋದು ಅಂತಲೇ ಹೇಳ್ಬೋದು. ಬೇರೆ ಬೇರೆ ಥರದ್ದೆಲ್ಲ ಕ್ರೀಮನ್ನು ಅಪ್ಲೈ ಮಾಡೋದು ಬಿಟ್ಟು ಮನೇಲೇ ಈ ರೀತಿಯಾಗಿ ನೀವು ಅಪ್ಲೈ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ಕೋಸಂಬರಿ ಮಾಡ್ತಾಯಿದ್ದೀನಿ. ಕೋಸಂಬರಿಗೆ ಸ್ವಲ್ಪ ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಆಯಿಲು, ಒಂದು ಟೇಬಲ್ ಸ್ಪೂನು ಹಾಕ್ಕೊಂಡಿಲ್ಲ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಆಯಿಲು, ಸ್ವಲ್ಪ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಅದೆಲ್ಲನೂ ಸಹಿತ ಹಾಕ್ಕೊಂಡು ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೇ. ಒಗ್ಗರಣೆ ಒಗ್ಗರಣೆಯದ್ದು ಇದು ಕೋಸಂಬರಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೂ ಸಹಿತ ಹಸಿದು ಕೋಸಂಬರಿ ಮಾಡ್ಕೊಳ್ಬೋದು. ಏನಪ್ಪ ಅಂತ ಅಂದರೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಅದೆಲ್ಲನೂ ಸಹಿತ ಹಾಕೋಬೋದು. ಇವತ್ತು ನನಗೆ ಒಗ್ಗರಣೆ ಕೋಸಂಬರಿ ತಿನ್ನೋಂಗಾಗಿತ್ತು, ಅದಕ್ಕೆ ಒಗ್ಗರಣೆ ಕೋಸಂಬರಿನ ತಿಂತಾಯಿದ್ದೀನಿ. ಕೋಸಂಬರಿ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿನೂ ಸಹಿತ ಹಾಕ್ಕೊಳ್ಬೋದು. ಯಾಕೋ ಗ್ಯಾಸ್ಟ್ರಿಕ್ ಥರ ಆಗ್ತಾಯಿದೆ ಫ್ರೆಂಡ್ಸ್, ಅದಕ್ಕೆ ಕಾಯಿ ತುರಿನೂ ಸಹಿತ ಹಾಕ್ಕೊಂಡಿಲ್ಲ. ನೀವು ಬೇಕಾದ್ರೆ ಕಾಯಿ ತುರಿನೂ ಸಹಿತ ಹಾಕ್ಕೊಳ್ಬೋದು. ಇಲ್ಲಿ ನಾನು ಹೆಸರುಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಹಾಕ್ಕೊಂಡಿದ್ದ ನಂತರ ಏನು ಸೌತೆಕಾಯಿ ಹಿಂಡಿಟ್ಕೊಂಡಿದ್ದೆ ಅಲ್ವಾ, ತುರ್ದು ಹಿಂಡಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ಏಂತಕ್ಕೆ ಹಿಂಡಿಟ್ಕೊಳ್ಬೇಕು ಅಂತ ಅಂದರೆ, ಕೋಸಂಬರಿ ಮಾಡ್ಬೇಕಾದ್ರೆ ನೀರಿನ ಅಂಶ ಎಲ್ಲ ಬಂದುಬಿಡುತ್ತೆ. ಸೌತೆ ಸ್ವಲ್ಪ ಹೊತ್ತು ಬಿಟ್ಟಿದ ನಂತರ ತಿನ್ನೋದಕ್ಕೆ ಆಗೋದಿಲ್ಲ, ನೀರೆಲ್ಲ ಇಳ್ಕೊಂಡ್ಬಿಟ್ಟಿರುತ್ತೆ ಕೋಸಂಬರೀಲಿ. ಅದಕ್ಕೋಸ್ಕರನೇ ಸೌತೆಕಾಯಿಯನ್ನು ಚೆನ್ನಾಗಿ ಹಿಂಡಿಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಸಹಿತ ನೀರು ಜಾಸ್ತಿ ಇಳ್ಕೊಳ್ಳೋದಿಲ್ಲ, ತಿನ್ನೋದಕ್ಕೂ ಸಹಿತ ತುಂಬ ಚೆನ್ನಾಗಿರುತ್ತೆ. ನೀರಿದ್ಬಿಟ್ರಂತೂ ಅದರೊಳಗಡೆನೇ ಎಲ್ಲ ರಸ ಚೆನ್ನಾಗಿರೋದಿಲ್ಲ. ಅದಕ್ಕೆ ಸ್ವಲ್ಪ ಹಿಂಡಿ ಇಟ್ಕೊಂಡು ಇವಾಗ ಸೌತೆಕಾಯಿ ಹಾಕ್ಕೊಂಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕೋಸಂಬರಿ ರೆಡಿ ಆಗುತ್ತೆ. ಟೆಂಪಲ್ಗಳಲ್ಲಿ ಯಾವ ರೀತಿಯಾಗಿ ಒಗ್ಗರಣೆ ಕೋಸಂಬರಿ ಕೊಡ್ತಾರೆ ನೋಡಿ, ಸೇಮ್ ಅದೇ ರೀತಿ ಇರುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಖಂಡಿತವಾಗಿ ಮಾಡ್ಕೊಳ್ಳಿ. ಈ ರೀತಿ ಒಗ್ಗರಣೆ ಕೋಸಂಬರಿ ಮಾಡಿಲ್ಲ ಅನ್ನೋರು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಬೇಗ ಬೇಗ ಎಲ್ಲ ಕೆಲಸನೂ ಸಹಿತ ಆದಷ್ಟು ನಾನು ವೀಡಿಯೋ ಮಾಡ್ಕೊತ ಬೇಗ ಬೇಗ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಟೇಸ್ಟ್ ಮಾಡ್ತೀನಿ ನಾನು. ಹಾಗೆ ಏನಾದ್ರು ಒಂದು ರೆಸಿಪಿ ಮಾಡ್ತೀನಿ ಅಂತ ಅಂದರೆ ಟೇಸ್ಟ್ ಮಾಡೇ ಮಾಡ್ತೀನಿ. ಯಾಕೆಂತಂದರೆ ಮನೆಯವರೆಲ್ಲರೂ ತಿನ್ನಬೇಕಲ್ವ, ಅದಕ್ಕೋಸ್ಕರನೇ ಈ ರೀತಿ ಟೇಸ್ಟ್ ಮಾಡ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ, ವಾವ್, ಸೂಪರಾಗಿ ಬಂದಿದೆ ಮಾತ್ರ. ಕರಿಬೇವೆಲ್ಲ ಹಾಗೆ ತಿನ್ಕೋಬೇಕು, ಗರಿ ಗರಿಯಾಗಿತ್ತು ಕರಿಬೇವು, ಮುರಿದ್ರೆ ಹಂಗೆ ಮುರ್ಕೊಳ್ತಿತ್ತು. ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಿ. ಕರಿಬೇವು ಒಣಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ, ಹಂಗಾರೆ ಚೆನ್ನಾಗಿರುತ್ತೆ. ಇದು ಸಹಿತ ಕೋಸಂಬರಿ ರೆಡಿಯಾಗಿದೆ ಫ್ರೆಂಡ್ಸ್. ಮಕ್ಳಿಗೂ ಸಹಿತ ತಿನ್ನಿಸಿ, ಏನಾಗೋದಿಲ್ಲ. ಹೀಟ್ ಬಾಡಿ ಇದ್ದವ್ರದ್ದು ತುಂಬ ಚೆನ್ನಾಗಿರುತ್ತೆ. ಮತ್ತು ಮಂತ್ಲಿ ಪೀರಿಯಡು ಹೆಚ್ಚಾಗಿ ಯಾರಿಗೆಲ್ಲ ಹೊಟ್ಟೆ ನೋವು ಬರೋ ಚಾನ್ಸಸ್ಸು, ಓವರ್ ಹೀಟ್ ಆಗಿರುತ್ತೆ ನೋಡಿ, ಅಂಥವ್ರು ಮಂತ್ಲಿ ಪೀರಿಯಡ್ ಟೈಮಲ್ಲಿ ಈ ರೀತಿಯಾಗಿ ಹೆಸರು ಬೇಳೆನ ನೆನೆಸ್ಕೊಂಡು ಕೋಸಂಬರಿ ಮಾಡ್ಕೊಂಡು ತಿನ್ನೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಮಂತ್ಲಿ ಪೀರಿಯಡ್ ಟೈಮಲ್ಲಿ ಈ ರೀತಿಯಾಗಿ ಒಂದು ಹಿಡಿಯಷ್ಟು ನೀವು ತಿಂತಾ ಬಂದರೆ ತುಂಬ ಚೆನ್ನಾಗಿ ಹೆಲ್ಪ್ಫುಲ್ ಆಗುತ್ತೆ. ಹೊಟ್ಟೆ ನೋವು ಬರೋದಿಲ್ಲ, ಹೊಟ್ಟೆ ಒಂಥರ ತಂಪಂತ ಅನಿಸುತ್ತೆ, ಚೆನ್ನಾಗಿರುತ್ತೆ. ಇವಾಗ ಮಧ್ಯಾಹ್ನ ಊಟ ಏನೇನು ಮಾಡ್ತೀನಿ ಅಂತ ಹಾಗೆ ಮೇಲೆ ಮೇಲೆ ತೋರಿಸ್ತೀನಿ ಬನ್ನಿ. ಹಾಗೆ ಸುಮ್ಮನೆ ನಿಮಗೆ ತೋರಿಸೋದಕ್ಕೆ ಅಂತ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ದಿನಾನೂ ಸಹಿತ ನಾನು ಊಟದಲ್ಲಿ ಏನಾದ್ರು ಒಂದು ತರಕಾರಿ, ವೆಜಿಟೇಬಲ್ ತರಕಾರಿ ಎಲ್ಲ ಇದ್ದೇ ಇರುತ್ತೆ. ಇವತ್ತು ಸಹ ಸಹಿತ ಹಾಗೆ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಬೇಳೆ ಪಪ್ಪು ಬೆಳಗ್ಗೆ ಮಾಡಿದ್ದು, ಬೆಳಗ್ಗೆ ದೋಸೆಗೆ ಮಾಡಿದ್ದು. ಬೇಳೆ ಪಪ್ಪು ಯಶಿಗೆ ಬೇಕಾಗುತ್ತೆ ಅಂತ ಬೆಳಗ್ಗೆನೇ ಮಾಡಿಟ್ಟಿದ್ವಿ. ಸ್ವಲ್ಪ ರೈಸ್ ಹಾಕ್ಕೊಂಡಿದ್ದೀನಿ, ಸಾಂಬಾರು ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಗ್ಲಾಸಷ್ಟು ಗಂಜಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೋಸಂಬರಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ಕೋಸಂಬರಿ ಮಾಡಿದ್ದು ಸಾಕಾಗುತ್ತೆ ಅಂತ ಸ್ವಲ್ಪ ಸ್ವಲ್ಪ ಕೋಸಂಬರಿ ಮಾಡ್ಕೊಂಡಿದ್ದೀನಿ. ಎರಡೆರಡು ಸೌತೆಕಾಯಿ ಸೈಡ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಕ್ಯಾರೆಟು ಬೀಟ್ರೋಟು ಯಾವುದು ಇರಲಿಲ್ಲ, ಎಲ್ಲ ಪಲ್ಯ ಮಾಡಿಟ್ಟಿದ್ವಿ ಅಲ್ವಾ, ಅದಕ್ಕೆ ಖಾಲಿ ಆಗಿತ್ತು ಅಂತ ಇವತ್ತು ಸೌತೆಕಾಯಿ ಹಾಕ್ಕೊಂಡಿದ್ದೀನಿ. ಇಷ್ಟೇ ಇವತ್ತಿನ ಊಟ ಬಂದು.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಊಟ ಎಲ್ಲ ಆಯಿತು, ಚೆನ್ನಾಗಿತ್ತು. ಫೇಸ್ ವಾಶ್ ಮಾಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸ್ಮೂತ್ ಆಗಿಬಿಟ್ಟಿದೆ. ಯಶಿಗೂ ಸಹಿತ ಅಪ್ಲೈ ಮಾಡ್ತೀನಿ, ಹಾಗೆ ಇಟ್ಕೊಂಡಿದ್ದೀನಿ, ಯಶಿಗೆ ಅಪ್ಲೈ ಮಾಡೋಣ ಅಂತ. ಊಟ ಆಯಿತು, ತುಂಬ ಸೆಕೆ ಅಲ್ವಾ, ಅದಕ್ಕೆ ಇಲ್ಲಿ ಬಂದಿದ್ದೀನಿ ನೋಡಿ. ತಲೆ ಎಲ್ಲ ಗೋಚ್ಕೊಂಡಿದ್ದೀನಿ, ಇನ್ನೂ ತಲೆಯನ್ನು ಬಾಚ್ಕೊಂಡಿಲ್ಲ. ಮೈ ಸ್ನಾನ ಮಾಡ್ಕೊಂಡು ಹಾಗೆ ಅಡುಗೆ ಎಲ್ಲ ಮಾಡಿಬಿಟ್ಟೆ. ಬೇಗ ಬೇಗ ಅಡುಗೆ ಮಾಡಿದೆ, ತುಂಬ ಚೆನ್ನಾಗಿತ್ತು ಇವತ್ತಿನ ಅಡುಗೆ. ಆ ರಾಗಿ ಗಂಜಿ, ಅನ್ನ ಸಾಂಬಾರು, ಕೋಸಂಬರಿ ಅದೆಲ್ಲನೂ ಸಹಿತ ಹಾಕಿದ್ದೆ. ಕೋಸಂಬರಿಗೆ ಈರುಳ್ಳಿ ಹಾಕಬೇಕಿತ್ತು, ಹಾಕಿಲ್ಲ. ಈರುಳ್ಳಿನೂ ಸಹಿತ ತಿನ್ನಬಾರ್ದು ಅಂತ ಅದಕ್ಕೆ ಸ್ವಲ್ಪ ಈರುಳ್ಳಿನೂ ಸಹಿತ ಹಾಕಿಲ್ಲ. ಸೌತೆಕಾಯಿ ಚೆನ್ನಾಗಿತ್ತು, ಈಟಲ್ವ ಈಟ್ ಬಾಡಿ ಅಲ್ವಾ, ಸ್ವಲ್ಪ ತಂಪು ಮಾಡ್ಕೊಳ್ಳೋಣ ಅಂತ ಸೌತೆಕಾಯಿನೂ ಸಹಿತ ಸ್ವಲ್ಪ ಜಾಸ್ತಿ ಹಾಕಿದ್ದೆ. ಇವತ್ತು ಮೊಟ್ಟೆ ಸ್ಕಿಪ್ ಮಾಡಿದ್ದೀನಿ. ದಿನ ಮೊಟ್ಟೆ ತಿಂದು ತಿಂದು ಓವರ್ ಹೀಟ್ ಆಗಿತ್ತು, ಅದಕ್ಕೆ ಮೊಟ್ಟೆ ಚಿಕನ್ ಏನೂ ಮುಟ್ಟಿಲ್ಲ, ಬರೀ ತಂಪಾದನ್ನೇ ತಿಂದಿದ್ವಿ. ಹೆಸರು ಕಾಳು ಪಲ್ಯ ಆಗಿರ್ಬೋದು, ಮತ್ತು ಬೀಟ್ರೂಟ್ ಪಲ್ಯ ಆಗಿರ್ಬೋದು. ಬೆಳಗ್ಗೆ ದೋಸೆಗೆ ಇದು ದೋಸೆಗೆ ಸ್ವಲ್ಪ ಬೀಟ್ರೂಟ್ ಪಲ್ಯ, ಬೇಳೆ ಸಾಂಬಾರು ಅದೆಲ್ಲ ಮಾಡಿದ್ವಿ, ಚೆನ್ನಾಗಿತ್ತು. ಇವಾಗ ಬೇಳೆ ಸಾಂಬಾರಿಗೆ ಅನ್ನನೇ ಮಾಡಿದ್ದೆ. ಸೌಂಡ್ ನೋಡಿ ನಮ್ಮ ಮನೆ ಹತ್ರ ಯಾವ ರೀತಿ ಆಗಿದೆ ಅಂತ. ಹೊರಗಡೆ ಅದಕ್ಕೆ ನಾನು ಜಾಸ್ತಿ ಮಾಡೋದಕ್ಕೆ ಬರೋದಿಲ್ಲ ವಿಡಿಯೋನ, ತುಂಬ ಸೌಂಡ್ ಬರುತ್ತೆ ಅಂತ. ಸಖತ್ತು ಸೆಕೆ ಆಗ್ತಿದೆ ಒಳಗಡೆ, ಫ್ಯಾನ್ ಹಾಕಿದ್ರು ಸಹಿತ ತುಂಬ ಸೆಕೆ. ಬೇಜಾರು ಫ್ರೆಂಡ್ಸ್, ಆ ಮನೇಲಿ ಇದ್ದು ಇದ್ದು ಬೇಜಾರಾಗ್ತಾ ಇದೆ. ನೆನ್ನೆ ಶಾಪಿಂಗ್ ಹೋಗಿ ಬಂದೆ, ಆದರೂ ಸಹಿತ ಊಟ ಮಾಡೋದು, ಮಲ್ಕೊಳ್ಳೋದು, ಮನೆ ಕೆಲಸ ಮಾಡೋದು, ಯಶು ನೋಡ್ಕೊಳ್ಳೋದು, ಬರೀ ಇದೇ ರೂಟೀನ್ ಆಯಿತು. ಎಲ್ಲರೂ ಒಂದು ಪ್ಲೇಸಿಗೆ ಹೋಗಿ ಬರೋಣ ಅಂತ. ಈ ಟೈಮಲ್ಲೂ ಸಹಿತ ಜಾಸ್ತಿ ಜರ್ನಿ ಮಾಡೋಂಗಿಲ್ಲ ಅಲ್ವಾ, ಅದಕ್ಕೆ ಅವ್ರಿಗೆ ಬೇರೆ ಹೋಗೋಂಗಿಲ್ಲ, ಅದಕ್ಕೆ ಬೇಜಾರಾಗ್ತಾಯಿದೆ. ಮನೇಲಿ ಇದ್ದು ಇದ್ದು ತುಂಬ ಬೋರಾಗಿದೆ. ತಲೆ ತಲೆನೇ ಒಂಥರ ಓಡ್ತಾನೆ ಇಲ್ಲ, ಏನು ಮಾಡಬೇಕು ಅಂತ ಆ ರೀತಿ ಆಗಿಬಿಟ್ಟಿದೆ. ಮನೇಲಿದ್ದರೆ ಹಾಗೇ ಸಖತ್ತು ಬೇಜಾರಾಗ್ತಾ ಇರುತ್ತೆ. ಆಚೆ ಈಚೆ ಹೋಗಿ ಬಂದರೆ ಒಂಚೂರು ಏನೂ ಆಗೋದಿಲ್ಲ, ಟೆನ್ಷನ್ ಎಲ್ಲ ಫ್ರೀ ಆಗುತ್ತೆ ಅಂತಲೇ ಹೇಳ್ಬೋದು. ಯಶು ಮಲ್ಕೊಂಡಿದ್ದಲ್ಲ, ಯಶು ಇವಾಗ ಎದ್ದರೆ ಅವಳಿಗೆ ಸ್ವಲ್ಪ ಊಟ ಮಾಡಿಸಿ, ಅವಳಿಗೆ ಸ್ವಲ್ಪ ಮೈ ಸ್ನಾನ ಮಾಡಿಸೋದಾದ್ರೆ ಮೈ ಸ್ನಾನ ಮಾಡಿಸ್ತೀನಿ. ಅವಳು ಊಟ ಮಾಡಿಸೋದು ಸ್ವಲ್ಪ ಕಷ್ಟ. ಇವೆ ಇತ್ತೀಚೆಗೆ ಸ್ವಲ್ಪ ಊಟ ಜಾಸ್ತಿ ತಿಂತಾ ಇಲ್ಲ, ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿ ಟಾನಿಕ್ ಎಲ್ಲ ಬರ್ಸ್ಕೊಂಬಂದಿದ್ವಿ. ಪರವಾಗಿಲ್ಲ, ಇವಾಗ ಸ್ವಲ್ಪ ಊಟ ಎಲ್ಲ ಚೆನ್ನಾಗಿ ತಿಂತಾಳೆ. ಕಫ ಎಲ್ಲ ಕಟ್ಟಿತ್ತು ಅಲ್ವಾ, ಅದಕ್ಕೆಲ್ಲ ಟಾನಿಕ್ ಕೊಟ್ಟಿದ್ದಾರೆ, ಟಾನಿಕ್ಕು ಸಹಿತ ಕುಡಿಸ್ತಾ ಇದ್ದೀನಿ. ಅವಳು ಮಲ್ಕೊಂಡಿದ್ದಾಳೆ, ಇಷ್ಟೊತ್ತಿನಲ್ಲಿ ಮಲ್ಕೊಂಡ್ರೆ ಸ್ವಲ್ಪ ನಾನು ಫ್ರೀ ಆಗ್ಬೋದು. ಸ್ವಲ್ಪ ಹೊತ್ತು ವಾಕ್ ಮಾಡಿದೆ, ಕಾಲು ನೋವ್ತಾ ಇದೆ, ಕಾಲು ಬೇರೆ ಇವಾಗ ಇವಾಗ ಊದ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಸೈಡೆಲ್ಲ ಪಾದ ಎಲ್ಲ ಊದ್ಕೊಳ್ಳೋದು ಅದೆಲ್ಲ ಆಗ್ತಾಯಿದೆ, ನೋಡಬೇಕು. ಡಾಕ್ಟರ್ ಕೇಳಿ ಏನು ಅಂತ ತಿಳ್ಕೊಂಬರ್ಬೇಕು. ಹೋದ ಸರಿನೂ ಅಷ್ಟೇ ಪ್ರೆಗ್ನೆನ್ಸಿಲಿ ಕಾಲು ಊದ್ತಾ ಇತ್ತು, ಆದರೆ ಈಗ ಯಾಕೋ ಏಯ್ಟ್ ಮಂತ್ ಇನ್ನೂ ಕಂಪ್ ಸೆವೆನ್ ಮಂತ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಆಲ್ರೆಡಿ ಕಾಲು ಊತ ಬರ್ತಾಯಿದೆ. ಕಾಲು ನೋವು ಸಹಿತ ಒಂದೊಂದು ಸರಿ ಬರ್ತಾ ಇರುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ ಅಲ್ವಾ, ಪ್ರೆಗ್ನೆನ್ಸಿ ಜರ್ನಿ ಹಾಗೆ. ಇದೆಲ್ಲ ಸ್ವಲ್ಪ ಹಾಗೆ ಸಹಿಸ್ಕೊಂಡಿರ್ಬೇಕಾಗುತ್ತೆ ಅಷ್ಟೇ, ಇನ್ನೇನಿಲ್ಲ. ನೋಡಿ ನನ್ನ ಫೇಸ್ ಎಷ್ಟು ಚೆನ್ನಾಗಿದೆ ಅಂತ. ಸೌತೆಕಾಯಿ ಫೇಸ್ ಪ್ಯಾಕು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬಾ ಫೇಸಿಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಹೆಲ್ದಿಯಾಗಿ ನಿಮ್ಮ ಸ್ಕಿನ್ ಇರಬೇಕು. ಬೇರೆ ಬೇರೆ ಥರದ್ದು ಕ್ರೀಮು ಹಾಕಲೇಬೇಡಿ. ನಾನು ಹಾಕೋದೇ ಬರೀ ಫೇರ್ ಆ್ಯಂಡ್ ಲವ್ಲಿ ಹಾಕ್ತೀನಿ ಅಷ್ಟೇ. ಮುಂಚೆ ಫೇರ್ ಆ್ಯಂಡ್ ಲವ್ಲಿ ಹಾಕ್ತಿದ್ದೆ, ಇವಾಗ ಜಾನ್ಸನ್ಸ್ ಬೇಬಿ ಕ್ರೀಮನ್ನು ಹಾಕಿ ಹಾಕ್ತಿದ್ದೆ, ಅದನ್ನು ಸಹಿತ ಹಾಕೋದಿಲ್ಲ. ಈ ರೀತಿ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ತೀನಿ. ಡ್ರೈ ಸ್ಕಿನ್ ಆಗೋ ಚಾನ್ಸಸ್ ಇರುತ್ತೆ ಅಲ್ವಾ, ಅದಕ್ಕೆ ಸೌತೆಕಾಯಿ ಈ ರೀತಿಯಾಗಿ ಅಪ್ಲೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ನನಗೆ ಯಾವುದೇ ರೀತಿಯ ಸ್ಕಿನ್ ಕೇರು ಸಹಿತ ತೋರ್ಸೋದಕ್ಕೆ ಆಗ್ತಾ ಇಲ್ಲ. ಕೆಲವೊಬ್ರು ಕೇಳ್ತಾ ಇರ್ತೀರ ನಿಮ್ಮ ಸ್ಕಿನ್ ಕೇರ್ ತೋರಿಸಿ ಅಂತ, ಆಗ್ತಾ ಇಲ್ಲ. ನಾನು ಫ್ರೀ ಇದ್ದಿದ್ದ ಟೈಮಲ್ಲಿ ನಾನು ಸ್ಕಿನ್ ಕೇರನ್ನು ತೋರಿಸ್ತೀನಿ. ಚೆನ್ನಾಗಿದೆ. ಯಾವುದೇ ರೀತಿಯ ನಾನು ಜಾಸ್ತಿ ಕ್ರೀಮ್ ಅಪ್ಲೈ ಮಾಡ್ಕೊಳ್ಳೋದು, ಮೇಕಪ್ ಮಾಡ್ಕೊಳ್ಳೋದು ದಿನ ನೋಡಿ ಇದೇ ರೀತಿ ಒಂದು ಲಿಪ್ ಬಾಮ್ ಹಚ್ಕೊಳ್ತೀನಿ ಅಷ್ಟೇ. ಇವತ್ತು ಲಿಪ್ ಬಾಂಬು ಸಹಿತ ಹಚ್ಕೊಂಡಿಲ್ಲ ಮೈ ಸ್ನಾನ ಮಾಡಿದ ಮೇಲೆ. ಇದೇ ರೀತಿ ಇರ್ತೀನಿ ಡೈಲಿ. ನೀವು ವಿಡಿಯೋದಲ್ಲಿ ನೋಡ್ತಿರ್ಬೋದು ಯಾವ ರೀತಿಯಾಗಿರ್ತೀನಿ ಅಂತ. ಇದೇ ರೀತಿ ಕಂಪಲ್ಸರಿಯಾಗಿ ನಾನು ಇರ್ತೀನಿ. ಓಕೆ, ಬನ್ನಿ ಫ್ರೆಂಡ್ಸ್, ಯಶು ಎದ್ದರೆ ಊಟ ಮಾಡಿಸಿ ಇನ್ನು ಮುಂದಿಂದು ರೆಸ್ಟ್ ಮಾಡೋದಾದ್ರು ಮಾಡಬೇಕು, ಇಲ್ಲಾಂದರೆ ಮುಂದೆ ಏನು ಕೆಲಸ ಐತೆ ನೋಡೋಣ ನೋಡೋಣ ಆಮೇಲೆ ಸಿಗ್ತೀನಿ ನಿಮಗೆ. ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಯಶು ಎದ್ದೊಳೋ ಅಷ್ಟೊತ್ತಿಗೆ ವಾಕ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ನನ್ನ ಹಸ್ಬೆಂಡು ಬಟ್ಟೆ ತೊಗೊಂಬಂದಿದ್ದಾರೆ. ಬಟ್ಟೆ ಅಂತ ಅಂದರೆ ಮೊನ್ನೆ ಡಿಮಾರ್ಟಲ್ಲಿ ತೊಗೊಂಬಂದಿದ್ರು, ಶರ್ಟು ಪ್ಯಾಂಟ್ ಎಲ್ಲ ತೊಗೊಂಬಂದಿದ್ರು. ಇದ್ರು ಮನೆ ಹತ್ರ ಹಾಕೊಳ್ಳೋಕೆ ಅಂತ. ಯುಗಾದಿ ಹಬ್ಬದ ದಿನ ಇಲ್ಲಿರೋದಿಲ್ಲ, ನನ್ನ ಜೊತೆ ಇರೋದಿಲ್ಲ, ಊರಲ್ಲೇ ಅವ್ರ ಅಪ್ಪ ಅಮ್ಮನ ಜೊತೆ ಯುಗಾದಿ ಹಬ್ಬ ಆಚರಣೆ ಮಾಡ್ತಾರೆ. ಯಶು ಬಿಟ್ಬಿಟ್ಟು ಹೋಗ್ತಾರೆ ಈ ಸರಿ ಅಲ್ವಾ ನಮ್ಮ? ಏನು ಶಾಪಿಂಗ್ ಮಾಡ್ಕೊಂಬಂದಿದ್ದಾರೆ ಅಂತ ಹಾಗೆ ತೋರಿಸ್ತೀನಿ. ಇವಾಗ ತಾನೇ ತೊಗೊಂಬಂದಿದ್ರಲ್ವ, ಅದಕ್ಕೆ ತೋರ್ಸೋಣ ಅಂತ. ಇನ್ನು ಮೀಶೋಯಿಂದ ಫುಲ್ಲು ಆರ್ಡರ್ ಮಾಡಿದ ಬಟ್ಟೆ ಎಲ್ಲ ತುಂಬ ಬಂದಿದೆ ಫ್ರೆಂಡ್ಸ್. ಮಕ್ಕಳಿಗೆ ಕೋಟು ಪ್ಯಾಂಟ್ ಆಗಿರ್ಬೋದು, ಯಶಿಗೆ ಮೂರು ಜೊತೆ ಬಟ್ಟೆ ಆರ್ಡರ್ ಮಾಡಿದ್ದು ಬಂದಿದೆ. ನಂದು ಸಹಿತ ಬಟ್ಟೆ ಯಾವ ಥರ ತೊಗೊಂಡಿದ್ದೀನಿ ಅಂತ ಮೀಶೋದಲ್ಲಿ ಆರ್ಡ್ರ್ ಮಾಡಿರೋದೆಲ್ಲ ಬಂದಿದೆ. ಒಂದತ್ರ ಹಾಗೆ ಎತ್ತಿಟ್ಟಿದ್ದೀನಿ, ಅದ್ರದ್ದು ಒಂದು ಸಪ್ರೇಟಾಗಿರೋದು ವಿಡಿಯೋ ಮಾಡೋಣ ಅಂತ. ನೋಡಿ, ಇದು ಯಾರ್ದಮ್ಮ ಚಿನ್ನಿ? ಇದು ಮಾಮೂಲಿ ಮನೆ ಹತ್ರ ಹಾಕೊಳ್ಳೋದಕ್ಕೆ ಅಂತ ಟೀ ಶರ್ಟನ್ನು ತೊಗೊಂಡಿದ್ದಾರೆ. ಜಾಸ್ತಿ ಟೀ ಶರ್ಟ್ ಇರಲಿಲ್ಲ ನೋಡಿ, ಟೀ ಶರ್ಟ್ ತೊಗೊಂಡಿದ್ದಾರೆ. ಈ ರೀತಿಯಾಗಿ ಮೊನ್ನೆ ವೈಟ್ ಕಲರ್ ಹಾಕಿದ್ರಲ್ವ, ಅದೇ ರೀತಿಯಾಗಿ ಈ ಕಲರ್ ತೊಗೊಂಡಿದ್ದಾರೆ. ರೀತಿಯಾಗಿ ಅವರು ಮನೆ ಹತ್ರ ಅಂದರೆ ಶರ್ಟ್ ಹಾಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ, ಬರೀ ಟೀ ಶರ್ಟ್ ಹಾಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ಒಂದೆರಡು ಟೀ ಶರ್ಟನ್ನು ತೊಗೊಂಬಂದಿದ್ದಾರೆ. ಈ ರೀತಿಯಾಗಿದೆ, ಲೈಟ್ ಬ್ಲೂ ಕಲರು. ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಯಶು ಬಾಗ್ಲು ಹಾಕೊಂಡು ಹೋದ್ಲು. ಹೊರಗಡೆ ಹೋಗ್ತಾ ಇದ್ಲಲ್ವ, ನಾನು ರೂಮಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ, ಅಮ್ಮ ವಿಡಿಯೋ ಮಾಡ್ತಾ ಇದ್ದೆ, ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೋಗಿದ್ದಾಳೆ. ನೋಡಿ, ಈ ರೀತಿಯಾಗಿ ಲೈಟು ಬ್ಲೂ ಕಲರಾಗಿ ಚೆನ್ನಾಗಿದೆ. ಇದು ಅಷ್ಟೇ, ಎರಡು ಒಂಥರ ಈ ರೀತಿಯಾಗಿದೆ. ಹಾಂ, ಒಂಥರ ಅವ್ರಿಗೆ ಗ್ರ್ಯಾಂಡ್ ಕಲರ್ ಇಷ್ಟ ಆಗೋದಿಲ್ಲ, ಯೆಲ್ಲೋ ಕಲರ್, ರೆಡ್ ಕಲರ್ ಆ ರೀತಿಯಾಗಿ ಗ್ರ್ಯಾಂಡ್ ಕಲರೆಲ್ಲ ಇಷ್ಟ ಆಗೋದಿಲ್ಲ. ತುಂಬ ಲೈಟಾಗೆ ಕಲರ್ ಇಷ್ಟ ಆಗ್ತಾ ಇರುತ್ತೆ. ಎರಡು ಈ ಕಲರ್ ತೊಗೊಂಡಿದ್ದಾರೆ. ಜೀನ್ಸ್ ಪ್ಯಾಂಟ್ ತೊಗೊಂಡಿದ್ದಾರೆ, ಹಾಫ್ ಜೀನ್ಸ್ ಪ್ಯಾಂಟು ಮನೆ ಹತ್ರ ಹಾಕೊಳ್ಳೋದಕ್ಕೆ ಅಂತ. ನೋಡಿ, ಇದು ಹಾಫ್ ಜೀನ್ಸ್ ಪ್ಯಾಂಟು ಕರೆಕ್ಟಾಗಿ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡಿದ್ದಾರೆ, ಚೆನ್ನಾಗಿದೆ, ಕರೆಕ್ಟಾಗಿ ಆಗುತ್ತೆ. ಇದು ಬಂದು ರೇಟು ಸಹಿತ ಹೇಳ್ತೀನಿ. ಜೀನ್ಸ್ ಪ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗೆ ಈ ಥರದ ಹಾಫ್ ಜೀನ್ಸ್ ಪ್ಯಾಂಟ್ ಅಂದರೆ ತುಂಬ ಇಷ್ಟ. ನೋಡಿ, ಈ ಟೈಮಲ್ಲಿ ಹಾಕೊಳ್ಳೋಂಗಿಲ್ಲ ಅಲ್ವಾ, ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಬೇರೆ ಕಡೆ ತೊಗೊಳೋದಾದ್ರೆ ಒಂದು ಮುನ್ನೂರು ರೂಪಾಯಿ, ತ್ರೀ ಫಿಫ್ಟಿಗೆಲ್ಲ ಕೊಡ್ತಾರೆ. ಇದು ಬಂದುಬಿಟ್ಟು ಟೂ ಫಿಫ್ಟಿಗೆ ಕೊಟ್ಟರಂತೆ ಹೋಲ್ಸೇಲ್ ಪ್ರೈಸಲ್ಲಿ. ಯಾವುದೇ ತೊಗೊಂಡ್ರು ಸಹಿತ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾರೆ. ಇನ್ನೂ ತೊಗೊಳ್ತಾರಂತೆ ಸದ್ಯಕ್ಕೆ, ಇವಾಗ ಸದ್ಯಕ್ಕೆ ಸಾಕು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದಾರೆ. ಚೆನ್ನಾಗಿದೆ ಒಂಥರ ಬ್ಲೂ ಕಲರ್ ಕಾಂಬಿನೇಷನ್ ಎರಡು ಎರಡಕ್ಕೂ ಸಹಿತ ಟೀ ಶರ್ಟ್ಗೆ ಪ್ಯಾಂಟ್ಗೆ ಮ್ಯಾಚ್ ಆಗೋಂಗೆ ಈ ರೀತಿಯಾಗಿ ತೊಗೊಂಡಿದ್ದಾರೆ. ಇದನ್ನ ಇವಾಗ ತೊಗೊಂಬಂದಿರಲ್ಲ ಫ್ರೆಂಡ್ಸ್, ಅದನ್ನೇ ತೋರ್ಸೋಣ ಅಂತ ನಿಮ್ಮ ಜೊತೆ ಬಂದೆ ಅಷ್ಟೇ, ಇನ್ನೇನಿಲ್ಲ. ಇದೆಲ್ಲ ಮಡ್ಚಿರ್ತೀನಿ. ನನ್ನ ಹಸ್ಬೆಂಡು ಸಹಿತ ಇರೋದಿಲ್ಲ ಯುಗಾದಿ ಹಬ್ಬಕ್ಕೆ, ಅದೊಂದೇ ಬೇಜಾರು. ರಂಗ ಬಿಟ್ಬಿಟ್ಟು ಎಲ್ಲರೂ ಸಹಿತ ಮನೇಲೇ ಹಬ್ಬನ ಆಚರಣೆ ಮಾಡಬೇಕು. ಹೋಗ್ಲಿ ಪಾಪ, ಅಲ್ಲಿ ಅವ್ರ ಅಪ್ಪ ಅಮ್ಮ ಇಬ್ಬರೇ ಅಲ್ವಾ, ಅದಕ್ಕೆ ಅಲ್ಲೇ ಹೋಗಿ ವರ್ಷ ವರ್ಷನೂ ಸಹಿತ ಅಲ್ಲೇ ಯುಗಾದಿ ಹಬ್ಬಕ್ಕೆ ಹೋಗ್ತಾ ಇರ್ತಾನೆ, ಅಲ್ಲೇ ಆಚರಣೆ ಮಾಡ್ತಾನೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನೀವು ಲೈಕ್ ಮಾಡ್ತಾನೆ ಇಲ್ಲ, ಎಷ್ಟೋ ಜನ ನೋಡ್ತಾ ಇರ್ತೀರ, ಲೈಕ್ ಮಾಡಿ. ನೀವು ಲೈಕ್ ಮಾಡಿದರೆ ಸ್ವಲ್ಪ ನಮಗೆ ಏನೂ ಆಗೋದಿಲ್ಲ, ಸ್ವಲ್ಪ ಜಾಸ್ತಿ ಇದು ಕೊಡ್ತಾರೆ, ಜಾಸ್ತಿ ವ್ಯೂಸ್ ಕೊಡ್ತಾರೆ ಅಂತಲೇ ಹೇಳ್ಬೋದು ಅಷ್ಟೇ, ಇನ್ನೇನಿಲ್ಲ. ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye bye. Yashu ಬಾ, ಬಾಯ್ ಬಾಯ್ ಮಾಡು ಬೇಗ, ಫ್ರೆಂಡ್ಸಿಗೆ ಬಾರಮ್ಮ ಬೇಗ, ಬಾ ಬಾ ಬೇಗ. ನೋಡಿ ಯಶು ಬರ್ತಿದ್ದಾಳೆ, ಬೇಗ ಬಾ ಬೇಗ ಬಾ ಫ್ರೆಂಡ್ಸಿ, ಬಾಯ್ ಬಾ ಬಾಯ್ ಮಾ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್ ಮಾಡು, ಬಾಯ್ ಬಾಯ್. ಪ್ಲೇನ್ ಕಿಸ್ ಕೊಡು, ಅಲ್ಲೇ ಅವಳಿಗೆ ಪ್ಲೇನ್ ಕಿಸ್ ಕೊಡು. Take care, bye.
Take care. Bye.
ಹ್ಞೂ ಸ್ಮೈಲ್ ಮಾಡೋದು ಹೆಂಗಮ್ಮ? ಹ್ಞೂ ಬಾಯ್ ಫ್ರೆಂಡ್ಸ್.
Bye.